Audio Jungle.
February 14 ಪ್ರೇಮಿಗಳ ದಿನವನ್ನಾಗಿ ಆಚರಿಸದೆ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರನ್ನು ಸ್ಮರಿಸುವ ದಿನವನ್ನಾಗಿ ಆಚರಿಸೋಣ ಎಂದು ದೇಶಭಕ್ತ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ಅಭಿಮತ ವ್ಯಕ್ತಪಡಿಸಿದರು.
ಪಟ್ಟಣದ ದೇವಸ್ಥಾನ ರಸ್ತೆಯ ಮಲ್ಲಿಕಾರ್ಜುನ ಮೆಡಿಕಲ್ ಮುಂಭಾಗ ಬೇಲೂರು ದೇಶಭಕ್ತರ ಬಳಗ ಮತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಬೇಲೂರು ಇವರ ಸಂಯುಕ್ತಾಶ್ರಯದಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಮರ್ಪಿಸಿ, ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪನಮನ ಮಾಡಿ ಕರಾಳ ದಿನಾಚರಣೆಯನ್ನು ನಡೆಸಿ ಮಾತನಾಡಿದ ದೇಶಭಕ್ತರ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ಕುಮಾರ್, ಹರೆಯದ ಹುಡುಗ ಹುಡುಗಿಯರು ಈ ದಿನವನ್ನು ಪ್ರೇಮಿಗಳ ದಿನವೆಂದು ಆಚರಿಸುತ್ತಾರೆ. ಆದರೆ ದೇಶ ಪ್ರೇಮಿಗಳಾದ ನಾವು ದೇಶಭಕ್ತರ ಬಳಗದ ಮೂಲಕ ಈ ದಿನವನ್ನು ಕರಾಳ ದಿನವಾಗಿ ಆಚರಿಸುತ್ತಿದ್ದು, ಮೋಸ ಕೃತ್ಯದಿಂದ ಪೈಶಾಚಿಕವಾಗಿ ನಮ್ಮ ಸೈನಿಕರನ್ನು ಬರ್ಬರ ಹತ್ಯೆಗೈದವರನ್ನು ನಾವು ಖಂಡತುಂಡವಾಗಿ ಖಂಡಿಸುತ್ತೇವೆ ಮತ್ತು ಭಾರತ ಮಾತೆ ಎಂದು ಬಂಜೆಯಲ್ಲ. ಇಂತಹ ಸಾವಿರಾರು ವೀರ ಪುತ್ರರು ಭಾರತ ಮಾತೆಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿದ್ದಾರೆ ಮತ್ತು ಹುಟ್ಟಿ ಬರುತ್ತಾರೆ. ರಾಷ್ಟ್ರದಲ್ಲಿಯೇ ನಮ್ಮ ಸೈನಿಕರ ಶಕ್ತಿ ಅತ್ಯಂತ ದೊಡ್ಡದಾಗಿದ್ದು, ನಾಲ್ಕನೆಯ ಸರ್ವಶಕ್ತ ಸೈನ್ಯವಾಗಿದೆ. ಆರ್ಥಿಕವಾಗಿಯೂ ನಾವು ಐದನೇ ಸ್ಥಾನದಲ್ಲಿದ್ದು, 2027ನೇ ಇಸವಿಗೆ ಆರ್ಥಿಕವಾಗಿ ಮೂರನೆಯ ಸ್ಥಾನಕ್ಕೆ ಲಗ್ಗೆ ಇಟ್ಟಿದ್ದೇವೆ. ಹಾಗಾಗಿ ನಾವು ಎಲ್ಲರೂ ನಮ್ಮ ಸೈನಿಕರನ್ನು ಹುರಿದುಂಬಿಸಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಸೈನ್ಯವನ್ನು ಸೇರುವಂತೆ ಪ್ರೇರೇಪಿಸಬೇಕೆಂದು ನುಡಿದರು. ದೇಶಭಕ್ತರ ಬಳಗದ ಕಾರ್ಯದರ್ಶಿ ಮಹೇಶ್ ಮಾತನಾಡಿ, ಅಸಂಖ್ಯ ಸಂಖ್ಯೆಯಲ್ಲಿ ನಮ್ಮ ವೀರ ಯೋಧರ ಪಡೆ ನಮ್ಮಲ್ಲಿದ್ದು ನಾವು ಚಿಂತಿಸುವ ಅಗತ್ಯವಿಲ್ಲ. ಆದರೆ ನಮ್ಮ ದೇಶದ ಒಳಗೂ ಹೊರಗೂ ಶತ್ರುಗಳಿದ್ದಾರೆ. ಹೊರಗಿನ ಶತ್ರುಗಳಿಂದಲೂ ಒಳಗಿನ ಶತ್ರುಗಳು ಅತ್ಯಂತ ಅಪಾಯಕಾರಿ. ಅವರನ್ನು ನಿರ್ದಾಕ್ಷಿಣ್ಯವಾಗಿ ದಂಡಿಸಬೇಕು ಮತ್ತು ಗಮನಿಸಬೇಕು ಎಂದು ನುಡಿದರು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವರಿಷ್ಠರಾದ ಉಪನ್ಯಾಸಕ ವೀರಭದ್ರಪ್ಪ ಮಾತನಾಡಿ, ಯುವ ಜನಾಂಗದಲ್ಲಿ ದೇಶಭಕ್ತಿ ಮೂಡಿಸಬೇಕು ಮತ್ತು ದೇಶಕ್ಕಾಗಿ ನಿಸ್ವಾರ್ಥ ಸೇವೆ ಮತ್ತು ಬಲಿದಾನಕ್ಕೆ ಸಿದ್ಧರಾಗುವಂತೆ ಅವರನ್ನು ಅಣಿಗೊಳಿಸಬೇಕು ಎಂದರು.
ಇನ್ನೇನು ಚೀನಾಕ್ಕಿಂತ ಸ್ವಲ್ಪ ಕೆಳಗಡೆ ಇದೆ ನಮ್ಮ ಜೊತೆ. ಈ ಕಡೆ ಚೀನಾ ಏನಾದರೂ ಎದುರು ನಿಲ್ತು ಅಂದರೆ ಆ ಕಡೆಯಿಂದ ಒಂದು ಅಮೇರಿಕ ಸಹಾಯ ಮಾಡುತ್ತೆ, ಇಲ್ಲ ರಷ್ಯಾ ಸಹಾಯ ಮಾಡುತ್ತೆ. ನಮ್ಮ ಸೈನ್ಯದ ಒಂದು ಬಲ ಕೂಡ ಅದೇ ಥರ ಇದೆ. ಹಾಗಾಗಿ ನಾವು ಹೆದರುವಂಥ ಅಗತ್ಯ ಇಲ್ಲ. ಇವತ್ತು ಎಲ್ಲರೂ ಹುಡುಗರು ಹುರುಪಿನಿಂದ ಎಲ್ಲ ಅದೇ ಎಂತಂದ್ರೆ ಪ್ರೇಮಿಗಳ ದಿನ ಅಂತ ಆಚರಿಸ್ತಾ ಇದ್ದಾರೆ. ನಾವು ನಮ್ಮ ದೇಶಭಕ್ತರ ಬಳಗದಿಂದ ದೇಶ ಪ್ರೇಮಿಗಳ ದಿನ ಅಂತ ಇದನ್ನು ಆಚರಿಸ್ತೇವೆ ಮತ್ತು ಇದನ್ನು ಕರಾಳ ದಿನ ಅಂತ ಆಚರಿಸ್ತೇವೆ. ಯಾಕಂದರೆ ನಮ್ಮ ಸೈನಿಕರ ಬಲಿದಾನ ಅಂಥದ್ದು. ಅಂಥ ಸೈನಿಕರು ಇನ್ನು ಮುಂದೆನೂ ಹುಟ್ಟಿ ಬರಲಿ, ಅವರ ಒಂದು ಬಲಿದಾನ ಅಮರವಾಗಲಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯ.
ಈ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಿದ್ದೇಗೌಡ, ಮಲ್ಲಿಕಾರ್ಜುನ ಮೆಡಿಕಲ್ ಸುಬ್ರಹ್ಮಣ್ಯ, ಪವನ್ ಗ್ಲಾಸ್ ಪ್ರಕಾಶ್, ಯುವ ಸಾಹಿತಿ ನಿರಂಜನ್, ಎಬಿವಿಪಿ ಕಾರ್ಯಕರ್ತೆ ಸುಷ್ಮಿತಾ ಕುಮಾರಿ, ವಿದ್ಯಾ, ರಾಜೇಶ್ವರಿ, ಪ್ರಾಧ್ಯಾಪಕ ಧನಂಜಯ್, ಯುವಕವಿ ನಿರಂಜನ್, ಸುಲೇಮಾನ್, ಮೆಡಿಕಲ್ ಸ್ಟೋರ್ ಚೈತ್ರ, ಆಶಾ ಮುಂತಾದವರು ಉಪಸ್ಥಿತರಿದ್ದರು. ಗಣೇಶ್, TV 46 Malenadu news, Belur.